ಈಗ ಅಮೋಘ ಸಿದ್ಧನಿಗೆ ನಾಲ್ಕು ಮಂದಿ ಮಕ್ಕಳು, ಹೌದ್ರಿ? ಅವತಾರವುದು ಸಿದ್ಧ, ದೇವೇಂದ್ರ ಬಿಳಿಯಣಿ ಸಿದ್ಧ, ಆಚಾರ್ಯಗೌಡ ಸಾಮಣ್ಣ ಮುತ್ಯ, ಕಡಿಹೂಟ ಧರ್ಮ ಜ್ಯೋತಿ ಕನ್ನಪುಡಿಯ. ಆದ್ರೆ ಅವರಿಗೆ ನಾಲ್ಕು ಮಂದಿ ಸತಿಯಂದ್ರು. ಹೌದು, ಸಿದ್ಧನ ಹೆಂಡತಿ ಮಲ್ಬಾಯಿ, ಬೇಣಿ ಸಿದ್ಧನ ಹೆಂಡತಿ ಈ ಅಮ್ಮ ಗುಡಿಯಾಗಿದ್ದಕ್ಕೆ, ಸೋಮಣ್ಣ ಮುತ್ಯನ ಹೆಂಡತಿ ಸಾಂಬಾಯಿ, ಕಣ್ಮುತ್ಯನ ಹೆಂಡತಿ ಕನ್ನಮ್ಮ. ಆದ್ರೆ ನಾಲ್ಕು ಜನ ನೆಗೆಣೆ ಮಕ್ಕಳು ಸಿದ್ಧರ ಮನೆಯೊಳಗ ಇದ್ರು, ಒಡೆಯರ ಮನೆಯಾಗನ ಇದ್ರು, ಅಮೋಘ ಸಿದ್ಧನ ಸಾನ್ನಿಧ್ಯದೊಳಗ ಇದ್ರು. ಆದರೆ ಮೂರು ಜನ ಹೆಣ್ಮಕ್ಕಳ ಹೆಸರು ಭೂಮಿ ಮ್ಯಾಗ ಉಳಿಲಿಲ್ಲ, ಒಬ್ಬಕ್ಕಿಂದೇ ಯಾಕೆ ಉಳೀತು? ಇದರ ಅರ್ಥ ಮಾಡ್ಕೊಂಡ್ರಿ? ಅವರು ದೇವ್ರ ಮನೆಗೆ ಅದಾರ, ದೇವ್ರ ಹೆಂಡ್ರಿ ಅದಾರ, ಇದ್ರು ಕೊಂತೆವನಂಗ ಅವರಿಗೆ ಯಾವ ಪದವಿಯೂ ಕೂಡ ಸಿಗಲಿಲ್ಲ, ಸಿಗಲಿಲ್ಲ. ಇದು ಮೂಲ ಅರ್ಥ ಹೇಳ್ತೀನಿ ನಿಮಗೆ. ಕೊಂತೆವಾಗ ಯಾಕೆ ಪದವಿ ಸಿಕ್ತು ಅಂತಂದ್ರೆ, ಜೀವನದಲ್ಲಿ ಮನುಷ್ಯ ತ್ಯಾಗ ಮಾಡಬೇಕಾಗ್ತದೆ. ಏನು ಮಾಡಬೇಕಾಗ್ತದೆ? ತ್ಯಾಗ ಮಾಡಬೇಕಾಗ್ತದೆ. ನಿಮ್ಮಲ್ಲಿ ತ್ಯಾಗ ಇಲ್ಲ ಅಂಥೇಳಿ ನೀವು ಜನ್ಮ ಜನ್ಮಾಂತರ ಪುನರಪಿ ಜನನಂ ಪುನರಪಿ ಮರಣಂ. ಮತ್ತು ಜೀವನದಲ್ಲಿ ಯಾವತ್ತು ದ್ವೇಷ, ಕ್ಲೇಶ, ಮಾತ್ಸರ್ಯ, ಹೊಟ್ಟೆ ಕಿಚ್ಚು, ನಿಂದ ಇವುಗಳನ್ನು ಗೊಳೆ ಮಾಡ್ಕೊಂಡ್ರಿ. ಯಾಕೆ ಹಂಗೆ ಮಾಡ್ಕೊಂಡ್ರಿ ಅಂದ್ರೆ ನಿಮ್ಗೆ ಜ್ಞಾನ ಇಲ್ಲ. ಜ್ಞಾನ ಆತು ಅಂತಂದ್ರೆ ಇನ್ನೊಬ್ಬರಿಗೆ ನೀವು ಏನೂ ಅಲ್ಲಕ್ಕೆ ಸಾಧ್ಯನೇ ಇಲ್ಲ. ಇನ್ನೊಬ್ಬರ ಬಗ್ಗೆ ಈಗ ನಾವು ಇಬ್ಬರು ಇದ್ದೇವು, ಇದ್ರಾಗ ಇಬ್ಬರಿಗೆ ನೋಡೋ ಕಣ್ಣುಗಳು ನಿಮ್ ಬೇರೆ ಬೇರೆ ಅದಾವ. ಸಂಗೊಳ್ಳಿಗೆ ಮಹಾರಾಜ ಚಲೋ ಅದಾನ, ನಮ್ಮ ಮಾಧುಲಿಂಗ ಅವನಂಗಿಲ್ಲ. ಹಿಂಗೆ ಸುಮ್ಮ ಉದಾಹರಣೆ ಹೇಳ್ತೀನಿ ನಿಮ್ಗೆ. ಬೇಡ, ಮಾಧುಲಿಂಗ ಮಹಾರಾಜರೇ ಚಲೋ ಅದಾರ, ಸಂಗೊಳ್ಳಿ ಮಹಾರಾಜರು ಚಲೋ ಇಲ್ಲ ಅಂತ ನೀವು ಭಾವಿಸ್ತೀರಿ. ಇದು ನಿಮ್ಮ ಭಾವ, ನಿಮ್ಮ ಕಣ್ಣುಗಳ ಸಾಕ್ಷಿ. ಆದ್ರೆ ಅವ್ರು ಹಾಗಿಲ್ಲ. ತಲೆ ಒಳಗಿರ್ಲಿ. ತ್ಯಾಗ ಅಂದ್ರೆ ಏನಪ್ಪಾ? ತೇರವಾಡ ಮಂಗರಾಯ ಕಂಬಳಿ ಹೋದ, ಮುತ್ಯ ಕೊಟ್ಟ, ಮಗ ತಗೊಂಡು ಹೋದ. ಆ ಸುದ್ದಿ ಯಾವುದು ಸಿದ್ಧ ಗುರುತಾತು. ಗುರುತಾದ ಬಳಕ ಅವ ಮೊದಲೇ ಉಗ್ರ ಸ್ವರೂಪ ಇದ್ದ, ಹಂಗನ ತೇಜಿ ಹಚ್ಚಿ ತಯಾರಾಗಲಿಕ್ಕೆ ಶುರು ಮಾಡ್ಯಾನ. ಮೂರು ಜನ ತಮ್ಮಂದಿರು, ತಾಯಿ ಕೊಂತಾದೇವಿ ಬಂದು ಕುದುರೆ ಮುಂದೆ ಅಡ್ಡ ಬೀಳ್ತಾರೆ. ಭಾವ ಭಾವ ಭಾವ.
ಹುಡುಗರದಾವ, ಹೋಗ್ಬೇಡ್ರಿ, ಅವ್ರ ಆಶೀರ್ವಾದ ಮಾಡಿ ಕೊಟ್ಟಾರ, ಅದರ ಪ್ರಯೋಜನ ಆಗಲ್ಲ, ಬ್ಯಾಡ್ರಿ ಅಂತ ಎಲ್ಲರೂ ಹೇಳಿದ್ರು. ಅವ ಏನಂತ ನೌದು ಸಿದ್ಧ, ಒಮ್ಮ ನಾ ನಿಶ್ಚಯ ಮಾಡೀನಿ ಅಂದ್ರೆ ಹೊಳ್ಳಿ ತಗೊಳಂಗಿಲ್ಲ, ಕುದುರೆಗೆ ಹತ್ತಕ್ಕೆ ಪ್ರಾರಂಭ ಮಾಡೀನಿ ಅಂದ್ರೆ ಕೆಳಗಿಳಂಗಿಲ್ಲ ಅಂದವನ ಕುದುರೆ ಮ್ಯಾಲ ಕೂತು ಸವಾರಿ ಮಾಡ್ದ. ಸನಿಯ ಸಾರಿ. ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕ ಅಷ್ಟೊತ್ತಿನೊಳಗೆ ಮಂಗರಾಯ ಸಿದ್ಧ ಸದಲ್ಗಕ್ಕೆ ಹೋಗಿದ್ದಂತ. ಸದಲ್ಗ ದೂದಗಂಗಾ ನದಿ ಮೇಲದ್ರಿ ಅದು. ತೇರವಾಡ ಪಂಚಗಂಗಾ ನದಿ ದಂಡಿ ಮ್ಯಾಗದ, ಅದು ದೂದಗಂಗಾ ನದಿ ಮ್ಯಾಗದ ಸ ಸದಲ್ಗ. ಅಲ್ಲಿದು ಹಿಂದೆ ನೋಡುತ್ತಿದ್ದ, ಮುಂದೆ ಹೋಗ್ತಿ ಭಯ ಇತ್ರಿ ಅವನಿಗೆ. ಮಾಧುಲಿಂಗ ಪ್ರಸಾದ ಗಂಡು ತಗೊಂಡು ಹೋದಾಗ ನಮ್ಮ ತಮ್ಮದಿರು ಭೀಮಾಹೊಳಿ ತನಕ ಅವನು ಕಸ್ಕೊಂಡು ಬರಬೇಕು ಅಂತ ಹೋಗಿದ್ರು, ಇದನ್ನು ಗೊತ್ತಾಯ್ತು ಅಂದ್ರೆ ತಗೋತಾರಂತ ಭಯ. ಅಲ್ಲಿ ಹೋಗಿದ್ದ ಇವನು ಕುದುರೆ ಅಲ್ಲಿಗೆ ಹೋಗಬಿಡ್ತು. ಅಷ್ಟೊತ್ತಿನೊಳಗೆ ಅಲ್ಲಿ ಇಸ್ಲಾಂ ಧರ್ಮದ ಒಬ್ಬ ಸಂತ, ಸೋಪಿ ಸಂತ ಹಜರತ್ ಖಾಜಾ ಶಮ್ಮಾವುದ್ದೀನ್ ಬಾಬಾ ಅಂಥೇಳಿ ಅವನ ದರ್ಗಾದಲ್ಲಿ. ನಾ ಹೋಗ್ತೀನಿ ವರ್ಷಿಗೆ ಅಲ್ಲಿ ಜಾನ್ವರಿ ಫೆಬ್ರವರಿದ ಕಾರ್ಯಕ್ರಮ ಅರಣ್ಯ ಸಿದ್ಧನ ದೇವಸ್ಥಾನದ. ಅಲ್ಲಿ ಅವ ನೋಡ್ತಾನ ಶಮನಾಮೀರ್ ದರ್ಗಾದಾಗ ಕೂತ್ಕೊಂಡಿದ್ದ. ಏನಪ್ಪ ಚಲೋ ಮನುಷ್ಯನ ಹಣಿ ಮ್ಯಾಲ ತ್ರಿಪುಂಡ ಧಾರಣ ಭಸ್ಮ, ವಿಭೂತಿ, ರುದ್ರಾಕ್ಷಿ ಮಾಲೆ, ಮತ್ತು ಹೆಗಲ ಮ್ಯಾಗ ಝಾಡಿ ಅದ, ಹಿಂಗ್ಯಾಕಿಷ್ಟು ಹೌಹಾರಿ ಹೋಗಾಕತ್ತಾನಂತೇಳಿ ದರ್ಗಾದಾಗಿಂದ ಎದ್ದು ಬಂದು, ಅಪ್ಪ ನೀ ಯಾರು, ಹಿಂಗ್ಯಾಕೆ ಹೋಗಾಕತ್ರಿ, ಯಾರ ಭಯ ನಿನಗೆ ಅಂತಂದಾಗ ಅವ ಹೇಳ್ತಾನೆ, ಮಂಗರಾಯಿಸಿದ್ದ, ಇದು ನಮ್ಮಪ್ಪ ನನಗೆ ಝಾಡಿ ಕೊಟ್ಟಿದ್ದಾನ, ನಮ್ಮ ತಮ್ಮ ಅದನ್ನು ಕಸ್ಕೊಂಡು ಹೋಗ್ಲಿಕ್ಕೆ ಹೊಂಟಾನ. ಶಮನಾಮರಿ ಕೇಳಿದ್ದಾನ, ತುಡುಗದಿಂದ ತಂದಿಯೋ ಅಥವಾ ಯಾರಾದರೂ ಕೊಟ್ಟಿದ್ದಾರೆಯೋ? ತುಡುಗ್ಲಿಂದ ತಂದಿಲ್ಲ, ಮತ್ತು ಭಯ ಯಾಕೆ, ಅಂಜಿಕೆ ಯಾಕೆ? ನಮ್ಮ ಅಪ್ಪ ಕೊಟ್ಟಿದ್ದಾನೆ, ಪರ್ವಾಗಿಲ್ಲ, ಯಾರು ತಗೊಳ್ಕೊಂಟಾರ, ನಮ್ಮ ತಮ್ಮ ಹೊಂಟಿದ್, ಬರಲಿ ಅವ ಅಂದ.
ಬರಲಿ, ನಾನು ಧರ್ಮದಂತೆ ನ್ಯಾಯ ಮಾಡ್ತೀನಿ ಅಂಥೇಳಿ ಹೇಳಿ ಅವನು ಮಠದಾಗ ಸಮಾಧಾನ ಮಾಡಿಸ್ಕೊಂಡ. ಅಷ್ಟೊತ್ತಿನೊಳಗೆ ಹೌದು ಸಿದ್ದನ್ನು ಕುದುರೆ ಬಂದೇ ಬಿಡ್ತು. ನಮ್ಮ ಹಿರಿಯರು ಹೇಳ್ತಿದ್ರು, ಅವ ಕುದುರೆ ಬಿಟ್ಟ ಅಂದ್ರೆ ಹಿಡಗಲ್ಲು ಹಿಟ್ಟಾಗುತ್ತೀವಂತ, ನರಗಲ್ಲೆಲ್ಲ ಪುಡಿಯಾಗತ್ತೀವಂತ, ಬಾಯಿಲೆ ಬೆಂಕಿ ಕಾರ್ತಿದ್ನಂತ, ಕಣ್ಣಿಲೆ ಉರಿ ಕಾರ್ತಿದ್ನಂತ. ಅಷ್ಟು ವೇಗವಾಗಿ ಹೋಗ್ತಕ್ಕಂಥ ತೇಜಿಯು ಬಂದಿತ್ತು. ಮಂಗರಾಯ ದರಗದ ಕೂತದ್ ನೋಡ್ದ, ತೇಜಿ ಅಲ್ಲಿಗೆ ಹೊಡೆದ. ತುಡುಗ, ನಮ್ಮ ಕಂಬಳಿ ತಗೊಂಡು ಬಂದಿದ್ದೆ ಕೊಡು ಅಂತ ಅವನಿಗೆ ಗದ್ದರಿಸಿದ. ಅವಾಗ ಶಮನಾ ಉದ್ದಿನ ಬಾಬಾ ಅಂತಾನ, ಅಪ್ಪ ಹಾಗೆಲ್ಲ ಮಾತಾಡಬಾರ್ದು, ಕಂಬಳಿ ಬೇರೆದವ್ರ ಕಡೆ ಯಾರಿಲ್ಲ, ನಿಮ್ಮೊಳಗ ಅದು, ನಿಮ್ಮ ಹೊಸಲ್ ದಾಟ್ಯದೇನೋ ಇಲ್ಲ, ಒಂದು ಸ್ವಲ್ಪ ಸಮಾಧಾನ ಆಗ್ರಿ ಸಮಾಧಾನ ಆಗ್ರಿ ಅಂತ ಅವನು ಶಾಂತಿ ಮಾಡ್ಕೋತಾನ. ಇಬ್ಬರನ್ನು ಕೂಡಿಸ್ತಾನ, ಕೇಳ್ತಾನೆ, ಕಂಬಳಿ ಯಾರ್ದು? ಇದು ನಮ್ಮ ಅಪ್ಪಂದು. ಇವ ಯಾರು? ಇವನು ಅಣ್ಣನೇ ಅಂದ. ಮತ್ತು ಕೊಟ್ಟಿದ್ದು ಖರೇನ? ಹೌದು, ಆದರೆ ಅದು ಏಳು ಯುಗ ಪರ್ಯಂತರವಾಗಿ ತಪಸ್ಸು ಮಾಡಿದಂಥ ಕಂಬಳಿ, ಅದು ಅಲ್ಲೇ ಇರಬೇಕು ಅಂತ ನನ್ನ ಹಠ ಅಂತ ಹೌದು ಸಿದ್ದಂತಾನ. ಅವಾಗ ಶಮನಾಮೀರಂತಾನ, ನೋಡಪ್ಪ, ಆ ಅಲ್ಲನ ಸಾಕ್ಷಿಯಾಗಿ, ನಿಮ್ಮ ತಂದೆ ಸಾಕ್ಷಿಯಾಗಿ ನಾನೊಂದು ನ್ಯಾಯ ಹೇಳ್ತೀನಿ, ಆ ಪ್ರಕಾರ ನಡ್ಕೊಂಡು ಹೋಗ್ರಿ, ಪರವಾಗಿಲ್ಲ ಅಂತ ಸಮಾಧಾನ ಆಗ್ತಾನೆ. ಅವನ ಮಠಕ್ಕೆ, ಅವನ ದರ್ಗಾಕ್ಕೆ ಏಳು ಬಾಗಿಲ, ಒಂದರಿಂದ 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 ಏಳು ಕೋಲಿ ಇದ್ದು ಅಂತ. ಅವ ಏನಿದೆ ದೇವರಾದ ಹೇಳ್ತಿದ್ನಲ್ಲ, ಆ ಹಿಂದಿನ ಕೋಲ್ಯಾಗ ಕೂತ್ಕೊಂಡೇ ಸಿದ್ಧಟಿಗೆ ಮಾಡ್ತಿದ್ದಂತ ಶಮನಾವುದ್ದೀನ್ ಬಾಬಾ. ಆ ಏಳು ಕೋಲಿಗಳ ಆಚೆ ಒಯ್ದು ಒಳಗಿಡ್ತಾನ್ರಿ. ಇವು ಏಳು ಕೋಲಿಗಳು ಮುಚ್ಕೋತ ಎಲ್ಲಕ್ಕೊಂದೊಂದು ಕೀಲಿ ಹಾಕೋತ ಬರ್ತಾನೆ. ಇವರಿಬ್ಬರಿಗೆ ಹೇಳ್ತಾನೆ, ನೋಡಪ್ಪ, ಏಳು ಕೋಣೆಗಳ ಹಿಂದೆ ಆರು ಕೋಣೆಗಳ ಹಿಂದೆ ಏಳನೇ ಕೋಲಿ ಒಳಗೆ ನಿಮ್ಮ ಕಂಬಳಿ ಇಟ್ಟಿನಿ ನಾನು. ಹೌದು ಸಿದ್ಧ, ನೀ ಮೂರು ಮಾತು ನಿನ್ನ ಕರ್ಲಿಕ್ಕೆ ಅವಕಾಶ ಅದ, ನೀ ಕರಿ, ಬಂತು ತಗೊಂಡೋಗು ತಗೊಂಡೋಗು, ನಮ್ದೇನು ಅಭ್ಯಂತರ ಇಲ್ಲ, ನಿನ್ನ ಸರಿದಿ ಮುಗೀತಲ್ಲ, ಇವನಿಗೆ ಆಜ್ಞೆ ಮಾಡ್ತೀವಿ, ಇವ ಕರೀಲಿ, ಇವ ಬಂದ ಇವ ತಗೊಂಡೋಗಲಿ, ಆದರೆ ಅದು ಕಂಬಳಿ ನನಗೆ ಸಂಬಂಧ ಇಲ್ಲ, ನೀವಿಬ್ಬರಿಗೆ ಅಂತ ಹೇಳಿದಾಗ ಸಂತೋಷ ಆತು. ಹೌದು ಸಿದ್ಧ ಬಾಗಿಲು ಮುಂದೆ ಕೂತ್ಕೊಂಡು ಮೂರು ಮಾತು ಕರೆದ್ರು, ಬರಲಿಲ್ಲ ಕಂಬಳಿ. ಜಗಲಿ ಮ್ಯಾಗಿಂದ ಎದ್ದು ಬಂದು ಬಾಗಿಲಿಗೆ ಬಡಿತಿತ್ತು ಖರೆ, ಹೊರಗೆ ಬರಲಿಲ್ಲ. ಮೂರು ಮಾತು ಮುಗಿದು ಅಪ್ಪ ನೇ ಕೂಡಂದ. ಮಂಗರಾಯಿ ಹೇಳ್ತಾನೆ, ಅಪ್ಪ ನೀನು ಕರಿ ಅಂದ್ಕೂಡಲೇ ಅವ ಕೈ ಜೋಡಿಸೇನಂತಾನೆ, ಅಪ್ಪ ನೀನು ಕೊಟ್ಟಿದ್ದು ಸತ್ಯ ಇದ್ದರೆ ಆ ಕಂಬಳಿ ಆಶೀರ್ವಾದ ಮಾಡಿ ಕೊಟ್ಟಿದ್ದು ನಿಜ ಇದ್ದರೆ ಅದು ನನ್ನ ಸ್ವಾಧೀನ ಆಗಬೇಕು ಅಂತಂದ ಕೂಡಲೇ ಏಳು ಕೋಣಿಗಳ ಬಾಗಿಲಿಗೆ ಹಾಕಿದಂಥ ಕೀಲಿ ತಾನೇ ಉಚ್ಚಿ ಬಿದ್ದು ಬಾಗಲ ಖಡ ಖಡ ತೆರೆದು ಕಂಬಳಿ ಬಂದು ಮಂಗರಾಯನ ತೊಡಿ ಮೇಲೆ ಕೂತ್ಕೋತು. ಅವ್ರು ಹೇಳ್ತಾರೆ, ಅಸಂತೋಷ ಆಗ್ಬೇಡ್ರಿ, ಝಾಡಿ ಕಂಬಳಿ ನಿಮ್ಮಲ್ಲಿ ಅದ, ಅದಕ್ಕೆ ನೀವು ಪ್ರಸಾದ ಮಾಡಿ ಹೋಗ್ರಿ ಅಂತಂದ ಕೂಡಲೇ ಹೌದು ಸಿದ್ಧಿಗೆ ಹೆಂಗೆ ಪ್ರಸಾದ ಹೋಗ್ತದೆ? ಆದರೂ ಅವ ಬಹಳ ರಿಕ್ವೆಸ್ಟ್ ಮಾಡ್ತಾನೆ, ಇಲ್ರಿ ಹಂಗೆ ಮಾಡ್ಕೋಬಾರ್ದು ಅಂತನ್ನೋದ್ರೊಳಗೆ ಇದನ್ನೇ ನ್ಯಾಯ ನಡೆದಿತ್ತಲ್ಲ. ಆ ಶಮ್ಮಾವುದ್ದಿನ ಬಾಬಾ ದರ್ಗಾದಾಗ ಅಡಿಗೆ ಮಾಡ ಹೆಣ್ಮಗಳು ನೋಡಿದ್ಲಂತ, ಅಪ್ಪ ಕೊಟ್ಟರು ಕೂಡ ಈತ ಕಸ್ಕೊಂಡು ಒಯ್ಬೇಕಂತ ಬಂದಾನಲ್ಲ ಅಂಥೇಳಿ ಔದುಷ್ಯದನ ಅಗಲಾಗಕ್ಕೆ ವಿಷ ಬೆರೆಸಿ ಊಟ ಕೊಟ್ಟಳು. ಯಾಕೆ ಹೇಳಕತ್ತೀನಿ ಈ ಕತಿ ನೆನಪಿಲ್ರೇ? ಮತ್ತು ದೇವರ ಒಬ್ಬಕಿನೇ ಆದಳು, ಪಲ್ಲಕ್ಕಿ ಒಬ್ಬಕ್ಕಿಗೆ ಸಿಕ್ತು. ಅತ್ತ ಅವರು ಅವರೇ ಇದ್ದರು, ಖರೆ ಸಿಗಲಿಲ್ಲ ಅವರಿಗೆ. ಕೊನೆಗೆ ಊಟ ಮಾಡ್ದ, ಮಾಡಾಕ ಗೊತ್ತಾಯ್ತು ವಿಷ ಹಾಕುದ್ದು. ಆದ್ರೆ ತಾಯಿ ಪದ್ಮಾವತಿ ರಥದ ಮನಿ ಒಳಗಿದ್ದಾಗ ಪ್ರಸಾದ ಮಾಡಾಗ ಮಕ್ಕಳಿಗೆಲ್ಲ ಒಂದು ಮಹತ್ವದ ಮಾತು ಹೇಳಿದ್ಲಂತ. ಅಪ್ಪ, ಮನುಷ್ಯ ಪ್ರಸಾದ ಮಾಡಾಗ ಎಂಥ ಪ್ರಸಂಗ ಬಂದರೂ ಕೂಡ ಊಟ ಮಾಡುವ ಅಗಲು ಬಿಟ್ಟು ಎಂದು ಏಳಬಾರದು ಅಂತ ಪದ್ಮಾವತಿ ಆಜ್ಞೆ ಮಾಡಿದ್ಳಂತ. ಆ ಮಾತು ಔದು ಸಿದ್ಧನಿಗೆ ನೆನಪಾಗಿ ವಿಷ ಇದ್ರೂ ಸಹಿತ ತಿನ್ನಬೇಕು, ಅಮ್ಮನ ಮಾತು ಮೀರ್ದಂಗೆ ಆಗ್ತದಲ್ಲ ಅಂಥೇಳಿ ವಿಷಪೂರಿತವಾದಂಥ ಆಹಾರವನ್ನು ಸ್ವೀಕರಿಸಿದ. ಆ ವಿಷ ಶರೀರದೊಳಗೆ ತ್ರಾಸ ಮಾಡಾಕತ್ತು. ಊಟ ಮಾಡಿ ಹಂಗೆ ತೇಜಿ ಮ್ಯಾಗ ಹತ್ತದ. ಸದಲ್ಗ ಆಗಾನ ಒಂದು ಊರು ಬರ್ತದ್ರಿ ಮುಂದೆ. ಮತ್ತೆ ನೀ ಬಂದಿದ್ದೀರಿ ಎರಡು ಮೂರು ವರ್ಷ, ಅದು ಯಾವ ಊರದು? ಯಕ್ಸಂಬಾ. ಯಕ್ಸಂಬಾ ಬೀರೇಶ್ವರ ಜಾತ್ರೆ ಅಂತ ದೊಡ್ಡ ಜಾತ್ರೆ ಆಗ್ತದೆ. ಈ ಯಕ್ಸಂಬ ಆಗಾನ ಅಂಕಲಿ ಅಂತ ಬರ್ತದೆ, ಅದಕ್ಕೆ ಕಲ್ಲಂಕಲಿ ಅಂತ ಕರೀತಾರೆ. ಆ ಅಂಕಲಿ ಭೂಮಿ ಒಳಗೆ ಹೌದು ಸಿದ್ಧ ಬಂದಿದ್ದ. ಈಕೆ ನಮ್ಮವ್ವ ಪ್ರತಿನಿತ್ಯ ಅಪ್ಪನ ಶಿವಾಕ್ ಬರ್ತಿದ್ಲಂತ ಗುಡ್ಡಕ್ಕೆ. ಆಕೆ ಹಚ್ಚು ಆರತಿಯಾಗ ಐದು ದೀಪ, ಭಾವನ ಹೆಸ್ರ ಮ್ಯಾಲ, ಪತಿ ಹೆಸ್ರ ಮ್ಯಾಲ, ಮೈದುನ ಸೋಮಣ್ಣ ಮುತ್ಯ, ಚಿಕ್ಕ ಮೈದುನ ಕಣ್ಣು ಮುತ್ಯನ ಹೆಸರ ಮೇಲೆ ನಾಲ್ಕು, ಆ ಬಳಿಕ ಮಾವನ ಹೆಸರ ಮೇಲೆ ಐದು ದೀಪಗಳನ್ನು ಹಚ್ಚಿ ಪ್ರತಿನಿತ್ಯ ಮಾವನ ಶಿವಕ್ಕೆ ಬರ್ತಿದ್ಲಂತ. ಆಕಿ ಮಳೆಗಾಲಿರ್ಲಿ, ಚಳಿಗಾಲಿರ್ಲಿ, ಬಿರುಗಾಳಿರ್ಲಿ, ಬೇಕಾದಿರ್ಲಿ, ಏನಿದ್ರೂ ಕೂಡ ಆಕಿ ಅಲ್ಲಿ ಆ ಧರ್ಮರ ಮನೆಯೊಳಗ ಹೊನ್ನ ಬಿವರಿಗೆಯಲ್ಲಿ ಹಚ್ಚಿದಂಥ ದೀಪ ಮುತ್ಯನ ಸೇವಾ ಮಾಡಿಕೊಂಡು ಮರಳಿ ಹೋಗೋ ತನಕ ಅದರಾಗ ಒಂದನು ದೀಪ ಶಾಂತ ಆಗತ್ತಿತ್ತಿಲ್ಲಂತ, ಆರ್ತಿತ್ತಿಲ್ಲಂತ. ಹಂಗಾಗ್ತದೇವ ನಿಮ್ದು? ನಾವು ಮನೆಗದು ಬಂದಾಗ ಸೊಡ್ಡಾರತಿ ಮಾಡ್ತಿರಲ್ಲ, ಇನ್ನ ನಮ್ಮ ಮುಖದ ಕಡೆ ಆರತಿ ತರಂಗಿಲ್ಲ, ಎರಡು ಆರೇ ಬಿಡ್ತಾವ. ಹೇಳು ತಾತ್ಪರ್ಯ ಏನಂದ್ರೆ ಭಾವ, ಶ್ರದ್ಧೆ, ವಿಶ್ವಾಸ ನಿಶ್ಚಲವಾಗಿತ್ತು ಅಂತಂದ್ರೆ ಆ ಹೊಣೆಯನ್ನ ಪಂಚಭೂತಗಳು ಸಹಿತ ಅದಕ್ಕೆ ಮಣಿತಾವಂತ. ಗಾಳಿ, ಬೆಂಕಿ, ಬಿಸಿಲು ಇವುಗಳೆಲ್ಲ ಕೂಡ ನಮ್ಗೆ ಸಹಕಾರ ಕೊಡ್ತಾವಂತ. ಹಂಗಕ್ಕಿ ಪಂಚ ದಿವಿಗೆಗಳನ್ನು ಹಚ್ಕೊಂಡು ಶಿವಾಕ್ ಬರ್ತಿದ್ಲು. ಗುಡ್ಡದ ಸಮೀಪಕ್ಕೆ ಬಂದ ಕೂಡ್ಲೇನೆ ಅವು ಐದು ಒಂದೇ ಲೆವೆಲ್ ಸಮನಾಗಿನ ಬೆಳಕು ತೋರ್ತಾ ಇದ್ದು, ಭಾವನ ಹೆಸರ ಮ್ಯಾಲಿರ್ತಕ್ಕಂಥ ದೀಪ ಸಣ್ಣಾಗಿ ಸಣ್ಣಾಗಿ ಇನ್ನು ಮುತ್ಯನ ಸೇವಾ ಮಾಡಿ ಬೆಳಗಬೇಕನ್ನರ್ದಾಗ ಆರೂ ಪ್ರಸಂಗ ಬಂತಂತ. ಅಷ್ಟೊತ್ತಿನೊಳಗ ಕಲ್ಲಂಕಲಿಗೆ ಭೂಮಿ ಒಳಗ ಹೌದು ಸಿದ್ಧನಿಗೆ ವಿಷದ ಬಾಧನೆಯಾಗಿ ಭೂಮಿಗೆ ಉರುಳಿ ಇನ್ನೇನು ಪ್ರಾಣ ಕೊಡುವಂಥ ಪ್ರಸಂಗಿತ್ತು. ಅಲ್ಲಿ ಒಬ್ಬವ ತಳವಾರ ಖ್ಯಾತಣ್ಣ ಅಂಥೇಳಿ ಮಹಾರೋಗಿ ಮನುಷ್ಯ, ಮನೆಯಾಗಿದ್ದಾಗ ಹೆಂಡತಿ ಮಕ್ಕಳು ಚಲೋ, ಅವನ್ನೆಲ್ಲ ಬಳಸ್ಕೊಂಡ್ರು. ಅವನಿಗೆ ರೋಗ ಆದಾಗ ತಿಂದ ಬಾಳೆಹಣ್ಣಿ ಸಪ್ಪಿನಂಗೆ ಹೊರಗೆ ಹಾಕ್ಬಿಟ್ರು. ಹ್ಯಾಂಗೆ ಮಾಡ್ತೀರಿ? ಕೊರೋನ್ದಾಗದು ಹಿಂಗಾಗ್ಯದಲ್ಲ, ಅವ್ರವ್ರ ಹೆಂಡ್ರು ಅವ್ರವ್ರ ಮಕ್ಕಳು. ನಮ್ಮ ಶಾಸ್ತ್ರದಾಗ ಹೇಳ್ತದ, ಗಂಡ ಹೆಂಡತಿ ಮೇಲೆ ಎಷ್ಟು ಪ್ರೀತಿ ಅದಾನ ಅನ್ನೋದು ನಿಮಗೆ ಪರೀಕ್ಷೆ ಮಾಡಬೇಕಾಗಿತ್ತಂದ್ರೆ ನಿಮಗೆ ಆರಾಮ್ ತೆಪ್ಪದಾಗ ತಿಳ್ಕೊಬೇಕು. ಮಕ್ಕಳು ನಮ್ಮ ಮೇಲೆ ಎಷ್ಟು ಕಾಳಜಿ ಅದಾರ ಅನ್ನೋದನ್ನು ನಮ್ಮ ವಯಸ್ಸಾದ ಬಳಿಕ ತಿಳ್ಕೊಬೇಕತ್ತ, ಅವ್ರಿಗೆ ಅದಾರಿಲ್ಲ ಅನ್ನೋದು. ಹ್ಞೂ ಆ ಬಳಿಕ ತಿಂಗಳದ ಸ ಏನು ತಿಂಗಳಿರ್ತದೆ, ತಿಂಗಳದ ಸಮಯದ ಬೆಲೆ ತಿಳ್ಕೋಬೇಕಾಗಿತ್ತು ಅಂದ್ರೆ ಯಾವ ಹೆಣ್ಮಗಳು ಗರ್ಭವತಿ ಅದಲ್ಲ ಆಕಿನ ಕೇಳಬೇಕು ಅಂತ. ಇನ್ನು ವರ್ಷದ ಸಮಯದ ಬೆಲೆ ಕೇಳಬೇಕಾಗಿತ್ತು ಅಂದ್ರೆ S S L C S S L C ಪರೀಕ್ಷೆದೊಳಗೆ ನಾಪಾಸಾದ ಹುಡುಗ ಕೇಳಬೇಕತ್ತು. ಒಂದು ಸೆಕೆಂಡಿನ ಬೆಲೆ ಕೊಡಬೇಕಾಗಿ ಕೇಳಬೇಕಾಗಿತ್ತು ಅಂದ್ರೆ ಆಕ್ಸಿಡೆಂಟಾಗಿ ಉಳ್ದವನು ಕೇಳಬೇಕು ಅಂತ್ರಿ. ಭಾಳ ಮಜಾ ಅದ ರೀ, ಭಾಳ ಮಹತ್ವಪೂರ್ಣವಾದಂಥ ಮಾತವ. ಏನು ಹೇಳಕತ್ತಿದ್ನಪ್ಪ?
ಸಮಯ ಇಲ್ಲಿ ಪ್ರಾಣ ಹೋಗ್ಲಿಕ್ಕೈತಿ. ಅದು ಖ್ಯಾತಣ್ಣ ಕೃಷ್ಣಾ ನದಿಯಾಗಿಂದ ನೀರು ಮಣ್ಣಿನ ಬಿಂದಿಗ್ಯಾಗ ತುಂಬಿಕೊಂಡು ಹೊಂಟಿದ್ದ. ಕುದುರೆ ಮ್ಯಾಲೆ ಇವ ಕೂತಿದ್ದ. ನೀರು ಬೇಡ್ತಾನೆ, ಸೊನ್ನೆ ಮಾಡಿ ಒಂದಿಷ್ಟು ನೀರು ಕೊಡಪ್ಪ ಅಂತ. ಹಿಂದೆ ಯಾವ ಜನ್ಮ ಪಾಪ ಮಾಡಿದ್ನೋ ಗೊತ್ತಿಲ್ಲೋ ಮಹಾರಾಯ, ಆ ಪಾಪದಿಂದೇ ಇಂದು ನಾನು ಸತಿಸುತಾದಿಗಳು, ಬಂಧು ಬಾಂಧವರು, ಗ್ರಾಮದ ನಾಗರಿಕರು ಈ ರೋಗದಿಂದ ನನ್ನನ್ನು ಎಲ್ಲರೂ ವಂಚಿತ ಮಾಡಿ ಅಡವಾಗಿಟ್ಟಾರ. ಹಿಂದೆ ಮಾಡಿದ ಕರ್ಮಕ್ಕಾಗಿ ನಿನ್ನಂಥ ಒಬ್ಬ ಭಂಡಾರಿಧಾರಿ ಪುರುಷನಿಗೆ, ಯೋಗಿ ಒಡೆಯನಿಗೆ ಈ ನೀರು ಕೊಟ್ಟರೆ ನನಗೆ ಯಾವ ಪಾಪ ಬಂದಿತ್ತಪ್ಪ, ನಾನು ಸುದ್ದಿಲ್ಲ, ನನಗೆ ಮಹಾರೋಗ ಆಗಿದೆ ಅಂತ ನೀರು ಕೊಡೋದಿಲ್ಲ ಅಂತ ಸೊನ್ನೆ ಮಾಡ್ದ. ಕುಡ್ದಿಲ್ಲ ಬಾ ಅಂತೇಳಿ ಕುದುರೆ ಮ್ಯಾಗಿನ ತೆಳಗೆ ಜಿಗಿದು ಓಡಿ ಹೋಗಿ ಕಸ್ಕೋಬೇಕಂತಿದ್ದ. ಅವ ಬರೋದ್ರೊಳಗನ್ನ ಬಿದಿಗಿ ಕೈಯಾಗಿದ್ದು ಕೆಳಗೆ ಬಿಟ್ಟು ಒಡೀತು. ನೀರೆಲ್ಲ ಭೂಮಿಯಾಗ ಹೋಗ್ತಿತ್ತು. ಅದೇ ಕೆಸರು ಅವದು ಸಿದ್ಧ ಹೂವು ಹಾರಿ ನೆಕ್ತಿದ್ದ. ಸೊನ್ನೆ ಮಾಡ್ದ. ಪುಣ್ಯಾತ್ಮ ಚಲೋ ಮಾಡಿದೆ ಒಡೆದು ನಿನ್ನ ಗುಡಿಸಲ್ದಾಗ್ರಿ ಒಯ್ದು ಹಾಕಿ ನೆಳ್ಳ. ಸೊನ್ನೆ ಮಾಡ್ತಾನ. ತೆಕ್ಕ್ಯಾಗ ಅವನಿಗ ಬಡ್ಕೊಂಡು ಅವದು ಸಿದ್ಧಗೊಯ್ದು ಒಳಗೆ ಗುಡಿಸಲ್ದೊಳಗೆ ಹಾಕ್ತಿದ್ದ. ಪ್ರಾಣ ಪಕ್ಷಿ ಹೋಗುವಂಥ ಯಾತನೆ ನಡೆದಿತ್ತು. ಇಲ್ಲಿ ದೀಪ ಆರ್ಲಕ್ಕೆ ಬಂದಿತ್ತು. ಹೆಂಗದ ನೋಡ್ರಿ. ಕೊಂತೇವ್ ಗಾಬರಿ ಕೇಳಿದ್ಲು, ಮಾವನವರೇ ಮಾವನವರೇ, ಭಾವನ ಹೆಸರ ಮೇಲೆ ಹಚ್ಚಿದಂಥ ದೀಪ ಸಣ್ಣಾಗಿ ಉರಿತಾ ಇದೆ ಮಾವ. ಭಾವಿಗೆ ಏನಾಗಿದೆ ಗೊತ್ತಿಲ್ಲ. ಅದಕ್ಕೆ ನೀವು ಸರ್ವ ಕಣ್ಣುಳ್ಳವರು, ಇದರ ವಿಚಾರ ನನಗೆ ಬೇಗ ಹೇಳಬೇಕು. ಹೌದಾ? ಹೇಳ್ತೀನಿ ಕೇಳು. ನಿನ್ನ ಭಾವ ಮನೆಯವರೆಲ್ಲ ಮಾತನ್ನು ಮೀರಿಕೊಂಡು ಕಂಬಳಿ ತರಕಂತ ಹೋಗಿದ್ದಾನೆ. ತೇರ್ವಾಡದ ಇಸ್ಲಾಮಿ ಶಮ್ಮಾವುದ್ದೀನ ಬಾಬನ್ ಮಠದಲ್ಲಿ ನ್ಯಾಯ ಆಗ್ಯದ. ಅಲ್ಲೊಬ್ಬ ಹೆಣ್ಮಗಳನಿಗೆ ವಿಷಯದ ಅಡಿಗೆ ಹಾಕೇಳ. ಇನ್ನ ಒಂದು ಐದು ನಿಮಿಷದೊಳಗೆ ಅವನು ಪ್ರಾಣ ಹೋಗ್ತದೆ. ಅಯ್ಯೋ ಶಿವ ಶಿವ, ಭಾವನ್ ಪ್ರಾಣ ಹೋಗುತ್ತಾ? ಹೇಳಿ ಸ್ವಾಮಿ, ಅದಕ್ಕೇನಾದರೂ ಪರ್ಯಾಯ ಇದ್ರಿಬೇಕಲ್ಲ, ಉಪಾಯ ಇದ್ರಿಬೇಕಲ್ಲ, ಹೇಳಿ. ನನ್ನ ಪ್ರಾಣ ಆದರೂ ಕೂಡ ನಾನು ಕೊಡ್ತಾ ಇದ್ದೀನಿ, ಆದ್ರೆ ಭಾವ ಮಾತ್ರ ಉಳಿಬೇಕು ಅಂತ ಹೇಳಿ ಕೊಂತಾದೇವಿ ಅಳ್ಳಾಕ್ ಶುರು ಮಾಡ್ಯಾಳ. ಯಾರಿಗಾಗ್ರಿ ಯಾರಿಗಾಗಿ ಹಿಂಗೆ ಅಳ್ತೀರಿ ಅವ ನೀವು? ಬಲೆ ಹೋಯ್ತು ಮೂಲಸ ನಾನು ಹಾಟೆ ಅಂದಿತ್ತೀರಿ.
ಏನು ಕಾರಣ? ನಿಮಗೆ ಜೀವನದ ಅರ್ಥ ಗೊತ್ತಿಲ್ಲ. ಫ್ಯಾಮಿಲಿ ಅಂದ್ರೇನು, ಪರಿವಾರ ಅಂದ್ರೇನು, ಇದು ಅರ್ಥ ಗೊತ್ತಿಲ್ಲ. ಕೊಂಚವ ಭಾವನೆಗೆ ತನ್ನ ಹೆತ್ತ ತಂದೆಕ್ಕಿಂತಲೂ ಮಿಗಿಲಾಗಿ ಪ್ರೀತಿ ಇತ್ತಂತ ಅವನ ಮೇಲಕ್ಕಿದ್ದು. ಹೌದು, ಸಿದ್ಧದನು ಕೊಂಚವನ ಮೇಲೆ ಹಂಗ ವಾತ್ಸಲ್ಯ ಇತ್ತು. ತನ್ನ ಹೊಟ್ಟೆಯಿಂದ ಹುಟ್ಟಿದ ಮಗಳಕ್ಕಿಂತಲೂ ಹೆಚ್ಚಿನ ಆಕಿನ ಮೇಲೆ ಪ್ರೀತಿ ಇತ್ತಂತ. ಮಾವು ಕೇಳ್ತಾಳೆ, ಹೆಂಗೆ ಉಳಿತಾನಂತಂದು ಕೂಡಲೇ ತಂಗಿ ಏನು ಹೇಳ್ಬೇಕು ನಿನ್ನ ಮುಂದೆ, ಅದನ್ನು ಆಗದ ಹೋಗೋದ, ನಿನಗೆ ಹೇಳ್ತೀನಿ ಕರೆ ಆಗ್ಬೇಕಲ್ಲ ನಿನ್ನ ಕೈಲೇ, ಬೇಕಾದ ಹೇಳಿ ಮಾವ, ಪ್ರಾಣ ಆದರೂ ಕೊಡ್ತೀನಿ, ಏನು ಬೇಕಾದ ಹೇಳಿ ಕೊಡ್ತೀನಿ ಅಂತಂದು ಕೂಡಲೇ ಏನಿಲ್ಲ, ನಿನ್ನ ಮಗ ಸಣ್ಣವ ಶಿಲಿಸಿದ್ದೊಟ್ಲಾಗ ಆಡಕತ್ತಲ್ಲ, ಅವನ್ ತಗೊಂಡು ಬಂದು ಈ ಗುಡ್ಡದ ಮೇಲೆ ಆಕಾಶಕ್ಕೆ ಅವನ ಹಾರಿಸಿದ್ರೆ ಅವ ಮಗ ತೆಳಗೆ ಬಂದು ಬಳಕ ಉಳಿತಾನೋ ಬದುಕ್ತಾನೋ ಗೊತ್ತಿಲ್ಲ. ಆದ್ರೆ ಆ ಮಗನ ನೀನು ಆಕಾಶಕ್ಕೆ ಹಾರಿಸಿದ್ರಿ ಅಂತಂದ್ರೆ ನಿನ್ನ ಭಾವನ ವಿಷಯ ಕಡೆಯಕ್ಕಾಗ್ತದ, ಅವ ಉಳಿತಾನ, ಶೀಲಿಸಿದ್ದು ಉಳಿಯಂಗಿಲ್ಲ, ಉಳಿಯಂಗಿಲ್ಲ. ಯಾರಿಗಾದೀತು ಹೇಳ್ರಿ ನೋಡು, ನಮ್ಮ ಮಕ್ಕಳ ಜೀವ ಹೊಡೆದು ಭಾವನ ಪ್ರಾಣ ಉಳಿಲಿ ಅಂತ ಯಾರು ಅಂತಿಗಂತಾರೆ? ಅನ್ನೋದಿಲ್ಲ. ಯಾಕೆ ಅನ್ನೋದಿಲ್ಲ? ಯಾಕೆ ಅನ್ನೋದಿಲ್ಲ? ನಮಗೆ ಜ್ಞಾನ ಇಲ್ಲ. ಆಕೇನು ವಿಚಾರ ಮಾಡಿದ್ಲು, ಸತ್ಪುರುಷರು ಬದುಕಬೇಕು. ಸಾಮಾನ್ಯರು ಎಷ್ಟು ಜನ ಇದ್ರೆ ಏನು ಮಾಡೋದು ತಗೊಂಡು? ಒಬ್ಬ ಸತ್ಪುರುಷ ಏನು ಮಾಡ್ತಾನ? ಏನು ಮಾಡ್ತಾನಪ್ಪ? ಕೋಟಿ ಜನರಿಗೆಲ್ಲ ನಿಯಂತ್ರಣ ಮಾಡ್ತಾನೆ, ಅವರಿಗೆಲ್ಲ ಬೇಕಾದೆಲ್ಲ ಔಷಧ, ಉಪಚಾರ, ಆ ಬಳಿಕ ವೈದಿಕ ಎಲ್ಲನೂ ಕೂಡ ಅವರಿಗೆ ಅನುಗ್ರಹ ಮಾಡಿ ಏನಾರ ಮಾಡಿಕೊಂಡು ಅವರನ್ನು ಬದುಕಿಸುವಂಥ ಪ್ರಯತ್ನ ಮಾಡ್ತಾನೆ ಸಂತ. ಅಂಥ ಹರಿವ ಹಾವನ್ನು ನಿಲ್ಲಿಸುವ ಆತ, ಕಳೆದ ಹೋದ ಪ್ರಾಣವನ್ನು ಕೊಡತಕ್ಕಂಥ ಸಾಮರ್ಥ್ಯ ಮಹಾಪುರುಷರು. ಇವತ್ತು ಪ್ರಾಣಹಾನಿಯಾಗುತ್ತದಂತಂದ್ರೆ ಮಾವನವರೇ, ನನ್ನ ಮಗ ಹೋಗ್ಲಿ ಪರವಾಗಿಲ್ಲ, ಭಾವ ಉಳಿಬೇಕು. ಅವರ ಆಶೀರ್ವಾದ ಇದ್ರೆ, ಅವರ ಅನುಗ್ರಹ ಇದ್ರೆ, ಅವ್ರ ಕೃಪಾ ಇದ್ರೆ ಅಂಥ ಮಕ್ಕಳು ಸಾವಿರ ಹಡಿಬಹುದು ಅಂತ ಮಗನ ಮೇಲಿರ್ತಕ್ಕಂಥ ಮಮತ್ವ, ಮೋಹ, ವಾತ್ಸಲ್ಯ ಎಲ್ಲವೂ ಕೂಡ ತ್ಯಾಗ ಮಾಡಿದಳು. ಯಾರ ಸಲುವಾಗಿರಿ? ಭಾವನ ಸಲುವಾಗಿ ತ್ಯಾಗ ಮಾಡಿ ತೊಟ್ಲಾಗ ಆಡುವ, ಎದೆ ಹಾಲನ್ನು ಕುಡಿಯುವ ಶೀಲಿಸಿದ್ದನನ್ನ ಗುಡ್ಡಕ್ಕೆ ತಂದು ಮಾವ ಹೇಳಿದಂಗೆ ಆಕಾಶಕ್ಕೆ ಹುಡಿತಿದ್ಲು. ಮೊದಲೇ ಭೂತಾಳ ಸಿದ್ಧಿಗೆವ ಇಂಟಿಮೇಷನ್ ಕೊಟ್ಟಿದ್ದ, ಭೂತಾಳಿ ಕೊಂತೆವು ಪರೀಕ್ಷೆ ಮಾಡೋದದ, ನೀ ಮ್ಯಾಲ ನಿಂದ್ರು, ಶೀಲಿಸಿದ್ದು ಹೊಡೆದ ಕೂಡಲೇ ಅವನು ಹಿಡ್ಕೋ, ನಾ ಯಾವಾಗ ಮತ್ತೆ ನಿನಗೆ ಫೋನ್ ಮಾಡ್ತೀನಿ ತೆಳಗೆ ಬಿಡೋ. ನಾವು ಭೂತಾಳ ಸಿದ್ಧ ಅಂತರ್ಲೇ ನಿಂತ್ಕೊಂಡಾನ. ಶೀಲಿ ಸಿದ್ಧನ ಮ್ಯಾಲ ಸ್ವಲ್ಪ ಕೂಡ ಪ್ರೇಮ ಇಲ್ಲದನ ಆಕಾಶ ಹೊಡೆದಾಳ. ಭೂತಾಳ ಸಿದ್ಧ ಹಿಡ್ಕೊಂಡಾನ. ಅಲ್ಲಿ ಭಾವನ ವಾಂತಿ ಆಗ್ಯದ. ಇಲ್ಲಿ ದೀಪ ತಂದಿನ ತಾನೇ ದೊಡ್ಡದಾಗಿ ಉರ್ಲಿಕ್ಕತ್ತಿ ಅದು. ದೀಪ ತಾನೇ ದೊಡ್ಡದಾಗಿ ಉರ್ಲಿಕ್ಕತ್ತಿ ಅದು. ನೋಡಿದ್ಲು, ಸಂತೋಷ ಆಯ್ತು. ಮಾವ ಭಾವ ಉಳ್ದಳನ್ನ ಪರವಾಗಿಲ್ಲ ಉಳ್ದಮ್ಮ ಅಂತ ಹೇಳಿದ್ರು. ಆ ಬಳಿಕ ಕೊಂತೆವ್ವ ಕೊಂತೆವ್ವ, ನಾನು ಹೆಣ್ಮಕ್ಕಳನ್ನ ರಗಡ್ ಜನ ನೋಡೀನಿ, ಆದ್ರೆ ನಿನ್ನಂಥ ಧೈರ್ಯ, ನಿನ್ನಂಥ ಸಾಮರ್ಥ್ಯ, ನಿನ್ನಂಥ ತ್ಯಾಗ ಯಾವ ಹೆಣ್ಣಿನಲ್ಲಿ ಕೂಡ ಕಾಣಲಿಲ್ಲ. ಅದಕ್ಕೆ ನೀನು ತ್ಯಾಗ ಮಾಡಿದ ಸತ್ಫಲವೇ ನಿನ್ನ ಮಗನ ಪ್ರಾಣ ಹೋಗಿಲ್ಲ, ಅವನ ಅವಯವಗಳಲ್ಲಿ ಏನೂ ಆಗಿಲ್ಲ. ನೀನು ಉಡಿ ಒಡ್ಡು, ನಾನು ಆಶೀರ್ವಾದ ಮಾಡ್ತೀನಿ ಅಂತ ಹೇಳ್ತಾನೆ. ಮುತ್ಯನ ಮುಂದೆ ತಾಯಿ ಉಡಿ ಒಡಿದ್ಲು. ಭೂತಾಳ ಸಿದ್ಧ ಸೊನ್ನೆ ಮಾಡಿದ. ಮ್ಯಾಗಿರತಕ್ಕಂಥ ಮಗನನ್ನು ತಾಯಿ ಕೊಂತೆವನ ಉಡಿ ಒಳಗೆ ಶೀಲಿ ಸಿದ್ಧಗೆ ಮರಳಿ ಕೊಟ್ಟು ಮನೆಗೆ ಕಳಿಸಿದ ಅಂತ ಬರ್ತದೆ. ಕಾರಣ ಏನು ಅಂತ ಕೇಳಿದ್ರೆ ತ್ಯಾಗದಿಂದ. ಸಂಗೊಳ್ಳಿ ರಾಯಣ್ಣ ಇಲ್ಲಿ ನಿನ್ನೆ ನೀವು ಅಪ್ಪಗಳ ಕಡೆಯಿಂದ ಸ್ಥಾಪನೆ ಮಾಡಿದ್ರಿ. ಅವ ಎಂಥ ತ್ಯಾಗ ಮಾಡ್ಯಾನ? ಚೆನ್ನಮ್ಮಕ್ಕಿ ಲಿಂಗಾಯತರಕ್ಕಿ ನಾ ಕುರುಬರವ ಅಂದೇನವ ಅಂದೇನಪ್ಪ? ಆ ನಾ ಅದು ಮಾಡಿದ್ರೆ ಆ ಕೀರ್ತಿ ಹಾಕಿದ್ದು ಬರ್ತದೆ, ನಾಯಕ್ ಮಾಡಲಿ ಅಂತಂದು ಏನವ? ಇಲ್ಲ, ತನ್ನ ಸುಖದ ಸಂಪತ್ತಿಗೆಲ್ಲ ಬೆಂಕಿ ಹಚ್ಚಿ ತ್ಯಾಗ ಮಾಡದ, ದೇಶಕ್ಕಾಗಿ ಪ್ರಾಣನೇ ಕೊಟ್ಟ. ಜಗತ್ತಿನೊಳಗೆ ಅವನಂಥ ಹುಟ್ಟು ಸಾವು ಜಗತ್ತಿನಾಗ ಯಾರಿಗೆ ಬಂದೇ ಇಲ್ಲ. ಭಾಳ ಮಂದಿ ಸಾಧುರು ಸಹಿತ ಆಗಿ ಹೋಗ್ಯಾರ. ತಲೆಯಾಗಿರ್ಲಿ, ಅವ ಹೆಂಗೆ ಹುಟ್ಟ್ಯಾನಂದ್ರೆ ಯಾವಾಗ ಹುಟ್ಟ್ಯಾನ್ರಿ? ಹದಿನೈದು ಆಗಸ್ಟ್ ಭಾರತ ದೇಶ ಸ್ವತಂತ್ರ ದಿನ ಹುಟ್ಟ್ಯಾನ. ಆ ಬಳಿಕ ದೇಶದ ಆಡಳಿತೆಯನ್ನು ಮಾಡ್ಲಿಕ್ಕೆ ಸಂವಿಧಾನ ಅಂತೇಳಿ ಏನು ಮಾಡಿದ್ರಲ್ಲ ಜನವರಿ ಇಪ್ಪತ್ತಾರಕ್ಕೆ ಅವ ಗಲ್ಲಿಗೇರ್ಯ. ಇದನ್ನು ನಾವು ತಿಳ್ಕೊಂಡ್ರೆ ನಿಜಕ್ಕೂ ಭಾರತ ಮಾತೆ ಕನ್ನಡ ಅಮ್ಮನ ಮಗ ಅಂತೇಳಿ ತಿಳ್ಕೋಬೇಕು ನಾವು ಇವತ್ತಿನ ದಿವಸದಲ್ಲಿ. ಇದು ಹೇಳೋ ತಾತ್ಪರ್ಯ ಏನಂದ್ರೆ, ತಾಯಿ ತಂದೆಗಳೇ, ಜೀವ ಬರ್ತದ ಹೋಗ್ತದ, ಹೋಗು ಬರುವ ಮುನ್ನ ಇದು ಹೋಗಕ್ಕಿಂತ ಮೊದಲ ಬಂದ ಬಳಕಿದ್ರೆ ವಿನಿಯೋಗ ಹ್ಯಾಂಗೆ ಮಾಡ್ಕೋಬೇಕು ಅನ್ನುವುದು ಕಲಿಯುವುದೇ ಸತ್ಸಂಗ, ಪುರಾಣ ಪ್ರವಚನಗಳ ಮಾಧ್ಯಮ ನಿಮಗೆಲ್ಲ. ಆದ್ದರಿಂದ ತಾಯಿ ತಂದೆಗಳೇ, ಇಂಥ ತ್ಯಾಗವನ್ನು ನಮಗಿತ್ತು ಅಂತಂದ್ರೆ ಸುಖ ನಮ್ಮ ಬೆನ್ನತ್ತಿ ತಾನೇ ಬರ್ತದೆ. ತ್ಯಾಗ ಇರಲಿಲ್ಲ ಅಂದ್ರೆ ಸುಖ ಸಿಗುವುದಿಲ್ಲ. ಆ ಬಳಿಕ ರುದ್ರಾಕ್ಷಿ ಕಟ್ಕೋತೀರಿಲ್ಲ, ಯವ್ವ ರುದ್ರಾಕ್ಷಿ ಕಟ್ಕೋತಿಲ್ಲ ಎಲ್ಲರೂ? ಭಸ್ಮ ಎಲ್ಲರೂ ನಾಳೆ ತಗೊಂಡು ಬರ್ಬೇಕ್ರೆ, ಅಪ್ಪಗಳು ತಂದು ಕೊಡ್ತೀವಿ ಅಂತ ಹೇಳ್ಯಾರ. ಅದಕ್ಕೆ ಯಾಕೆ ಹಚ್ಕೋಬೇಕು? ನಾಡಿದ್ರೆ ಕೊನೆ ದಿನ ಪ್ರವಚನ ಮಂಗಲ ಸಮಾರಂಭದ ದಿನದಂದು ನಿಮ್ಮೆಲ್ಲರಿಗೂ ಕೂಡ ಒಂದು ರುದ್ರಾಕ್ಷಿ ಮತ್ತು ಭಸ್ಮವನ್ನು ಅದು ಕೊಡ್ತಾ ಇದ್ದೀವಿ. ಅದನ್ನು ತಾವೆಲ್ಲರೂ ಶ್ರದ್ಧೆಯಿಂದ ಅದನ್ನು ಸ್ವೀಕರಿಸ್ರಿ. ಅದರ ಮಹತ್ವ ಏನು ಅನ್ನೋದನ್ನು ತಾವೆಲ್ಲ ತಿಳ್ಕೊಳ್ರಿ. ಆ ರುದ್ರಾಕ್ಷಿ ಕೊಳ್ಳಾಗಿದ್ದವರಿಗೆ ಗಾಳಿ ಆಗಲ್ಲ ನೋಡ್ರಿ ಅಂದು. ಏ ಹಾಂಗಾರ ಕಟ್ಕೋತೀರಿ ಮುತ್ತೇವ್ರಿ ಅಂತೀರಿ ನೀವು. ಯಾಕೆ ಗಾಳಿ ನಿಮ್ಗೆ ಆತವ ಮೇಲೆ ಮೇಲೆ ಗೊತ್ತದ ನನಗೆ. ಏ ನೋಡಿ, ಇಲ್ಲ ಅದು ಹರಟೆ ಮಾಡಿದೆ, ನಿಜಕ್ಕೂ ಗಾಳಿ ಆಗುವುದಿಲ್ಲ. ಅದಕ್ಕೆ ಮಹತ್ವದ ಒಂದೇ ಇಲ್ಲ. ಅದರಿಂದ ಬಹಳಷ್ಟು ನಿಮಗೆ ಒಳ್ಳೆಯದು ಆಗ್ತಾ ಇದೆ ಅನ್ನುವಂಥ ಮಾತನ್ನು ಹೇಳ್ತಾ ಪೂಜ್ಯರಿಗೆ ತಾನೇ ಐನಾಪುರ ಗ್ರಾಮದ ಕೆರೆಸಿದ್ದೇಶ್ವರನ ಒಂದು ಕಾರ್ಯಕ್ರಮಕ್ಕೆ ನಾನು ನಿನ್ನೆ ಹೋಗಿದ್ನಲ್ಲ, ನನಗಿವತ್ತು ಪ್ರವಚನಕ್ಕೆ ಲೇಟ್ ಆಗ್ತದೆ, ಧರ್ಮಸಭೆ ಲೇಟ್ ಆಗ್ತದೆ ಅಂಥೇಳಿ ನಾನು ನಿನ್ನೆ ಹೋಗಿ ನನ್ನ ಕಾರ್ಯಕ್ರಮ ಮುಗಿಸ್ಕೊಂಡು ಬಂದಿದ್ನಿ. ಇವತ್ತು ಪೂಜ್ಯರು ಧರ್ಮಸಭೆ ಮತ್ತು ಲಕ್ಷ ದೀಪೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಆಶೀರ್ವಚನ ನೋಡಿ ಪಡೆದಿದ್ದಾರೆ. ಈಗಲೂ ಕೂಡ ತಮ್ಮನ್ನು ಕುರಿತು ಒಂದು ನಾಲ್ಕು ಮಾತುಗಳನ್ನು ಆಶೀರ್ವಚನ ಮಾಡ್ತಾ ಇದ್ದರೆ ತಾವೆಲ್ಲರೂ ಶಾಂತಿಯಿಂದ ಕೇಳಿ ಆ ಬಳಿಕ ಮಂಗಲ ಮಾಡೋಣ.